Varanasi ಒಳಗ ಐವತ್ತಕ್ಕೂ ಹೆಚ್ಚು ಮೊಘಲರಿಟ್ಟಿರೋ ಹೆಸರಿನ ಊರುಗಳದಾವ. ಆ ಊರಿನ ಹೆಸರ ಬದಲಾಯಿಸ್ರಿ ಅನ್ನೋ ಕೂಗು ಕೇಳಾಕತ್ತೈತಿ. ಔರಂಗಾಬಾದ್ ಹೆಸರು ಲಕ್ಷ್ಮೀ ನಗರ್ ಅಂತ ಆಕೈತೇನ್ರಿ? ಐವತ್ತು ಪ್ರದೇಶಗಳ ಹೆಸರನ್ನ ಆಲ್ರೆಡಿ ಡಿಸೈಡ್ ಮಾಡಿ ಲಿಸ್ಟ್ ಕೊಟ್ಟು ಬಿಟ್ಟಾರ. ಅಲಹಾಬಾದ್ ಇದ್ದಿದ್ದು ಪ್ರಯಾಗ್ರಾಜ್ ಆಗೈತಿ ಅಂತಂದ್ರ ಈ ಲಿಸ್ಟ್ ಒಳಗಿರೋ ಹೆಸರು ಆಗೇ ಆಗ್ತಾವ. ಆ ನಂಬಿಕೆ Yogi Adityanath ಅವರು ಸುಳ್ಳು ಮಾಡಂಗಿಲ್ಲ ನೋಡ್ರಿ. ನಮಸ್ಕಾರ ರೀ. Yogi Adityanath ಅವ್ರು ಬಂದ ಮೇಲೆ ಉತ್ತರ ಪ್ರದೇಶದ ನಸೀಬ ಬದಲಾಗೈತಿ ನೋಡ್ರಿ. ಹಿಂದೂಗಳೆಲ್ಲ ಆರಾಮಾಗಿ ತಮ್ಮ ತಮ್ಮ ಪ್ರದೇಶಕ್ಕ ವಾಪಸ್ ಬಂದ್ರು. ಏನೋ ದೊಂಬಿ ಕೋಮು ಗಲಭೆ ಆಗಿದ್ರಿಂದ ಊರ್ ಬಿಟ್ಟು ಹೋದವ್ರೆಲ್ಲಾನು ತಮ್ಮ ಊರಾಗ ಬಂದು ಆರಾಮಾಗಿ ಜೀವನ ಮಾಡತ್ತಾರ. ಅಷ್ಟ ಅಲ್ರಿ, ಪಾಳ ಬಿದ್ದಿದ್ದ ಹಿಂದೂ ದೇವಸ್ಥಾನಗಳು ಎಲ್ಲಾನು ಜೀರ್ಣೋದ್ಧಾರ ಆಗಾಕತ್ತಾವ, ಓಪನ್ ಆಗಿ ಪೂಜೆ ಕಾರ್ಯಗಳು ನಡ್ಯಾಕತ್ತಾವ. ಅಷ್ಟ ಯಾಕ್ರಿ, ಉತ್ತರ ಪ್ರದೇಶದಾಗ ಮೊಘಲರಿಟ್ಟಿದ ಊರುಗಳ ಹೆಸರುನು Yogi Adityanath ಅವ್ರು ಬಂದ ಮೇಲೆ ಬದಲಾವಣೆ ಮಾಡಿದ್ರು. ಈಗ ಮತ್ ಕಾಶಿ ಒಳಗ ಅಂತದ ಒಂದು ಕೂಗು ಕೇಳಾಕತ್ತೈತಿ. ಹಿಂದ ಉತ್ತರ ಪ್ರದೇಶದಾಗ ಮೊಘಲರಿಟ್ಟಿದ್ದ ಹೆಸರುಗಳನ್ನ ಯಾವ್ಯಾವ ಊರಿಂದ ಹೆಸರು ಬದಲಾಯಿಸಿದ್ರು ಅಂತ ನೋಡ್ರಿ. ಅಲಹಾಬಾದ್ ಅಂತ ಇದ್ದಿದ್ದ ಊರಿಗೆ ಪ್ರಯಾಗ್ರಾಜ್ ಅಂತ ಹೆಸರಿಟ್ರು. ಫೈಜಾಬಾದ್ ಅಂತ ಇದ್ದಿದ್ದಕ್ಕ ಅಯೋಧ್ಯೆ ಅಂತ ಮರುನಾಮಕರಣ ಮಾಡಿದ್ರು. ಮುಸ್ತಫಾಬಾದ್ ಅಂತ ಇದ್ದಿದ್ದ ಊರಿಗೆ ರಾಂಪುರ್ ಅಂತ ಹೆಸರಿಟ್ರು. ಮೊಘಲ್ ಸರಾಯಿ ಅಂತ ಇದ್ದಿದ್ದ ಊರಿಗೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ನಗರ ಅಂತ ಹೆಸರನ್ನ ಬದಲಾಯಿಸಿದ್ರು. ಫಿರೋಜಾಬಾದ್ಗ ಚಂದ್ರನಗರ ಅಂತ ಹೆಸರಿಟ್ರು. ಈಗೂನು ಅಂತಾದ ಕೂಗ ಕೇಳಿ ಬರಾಕತೈತಿ. ಕಾಶಿ ಅಂದ್ರ ನಮ್ಮ ಭಾರತೀಯ ಹಿಂದೂಗಳಿಗೆ ಒಂದು ಶ್ರದ್ಧಾ ಕೇಂದ್ರ ಐತಿ. ಸಾವಿರಾರು ವರ್ಷಗಳಿಂದಾನು ಲಕ್ಷಾಂತರ ಕೋಟ್ಯಾಂತರ ಪ್ರಮಾಣದಾಗ ಭಕ್ತಾದಿಗಳು ಬಂದು ಕಾಶಿ ವಿಶ್ವನಾಥನ ಪೂಜೆ ಮಾಡ್ತಾರ. ಗಂಗಾ ನದಿಯೊಳಗ ಮಿಂದೆದ್ದು ಪುಣ್ಯ ಬಂತು ಅಂತ ತಮ್ಮ ತಮ್ಮ ಊರಿಗೆ ವಾಪಸ್ ಬರ್ತಾರ. ಅಷ್ಟೊಂದು ಶ್ರದ್ಧೆ ಭಕ್ತಿಯಿಂದ ಅಲ್ಲಿಗೆ ಹೋಗ್ತಾರ. ಸನಾತನ ಧರ್ಮದ ಶ್ರದ್ಧಾ ಕೇಂದ್ರ ಅಂತನ ಕಾಶಿ ಹೆಸರುವಾಸಿನೂ ಆಗೈತಿ. ಅಂತ ಕಾಶಿ ಒಳಗ ದಾಳಿಕೋರರ ಹೆಸರುಗಳನ್ನ ನಗರಗಳಿಗೆ ಇಟ್ಟಾರ. ಆ ನಗರಗಳಿಗಿಟ್ಟಿರೋ ಆ ದಾಳಿಕೋರರ ಹೆಸರುಗಳನ್ನ ತೆಗೆದು ಹಿಂದೂ ಹೆಸರುಗಳನ್ನ ಇಡ್ರಿ ಅಂತ ಹೊಸದೊಂದು ಕೂಗು ಕೇಳ್ಸಾಕತ್ತೈತಿ. ಹಿಂದೂ ಹಕ್ಕುಗಳ ಸಂಘಟನೆಯವರು ಈ ಒಂದು ಧ್ವನಿಯನ್ನ ಎತ್ತ್ಯಾರ. ಅವ್ರ ಬೇಡಿಕೆ ಏನಪ್ಪಾ ಅಂತಂದ್ರ, ಮೊಘಲರ ಆಳ್ವಿಕೆಯೊಳಗ ಮೊಘಲಮಯ ಆಗಿರುವ ನಗರಗಳ ಹೆಸರುಗಳನ್ನ ಹಿಂದೂ ಹೆಸರುಗಳಾಗಿ ಬದಲಾಯಿಸ್ರಿ. ಕಾಶಿ ವಿಶ್ವನಾಥನ ದೇವಸ್ಥಾನನ ಧ್ವಂಸ ಮಾಡಿರುವಂತ ಆ ಔರಂಗಜೇಬನ ಹೆಸರುನು ಔರಂಗಾಬಾದ್ ಆಗೋಯ್ತು. ಅಂತ ಹೆಸರುಗಳು ನಮಗೆ ಯಾಕೆ ಬೇಕ್ರಿ? ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ಕಣ್ಣಿಟ್ಟು ಹಾಳು ಮಾಡಿದವ್ರ ಹೆಸರು ನಮಗ ಬ್ಯಾಡ ಅಂತ ಕೇಳಾಕತ್ತಾರ. ಅವ್ರ ಕೂಗಿಗೆ ಧ್ವನಿ ಆಗಾಕ Yogi Adityanath ಅವರು ತಯಾರಾಗ್ಯಾರ. ಈಗ ಮುನ್ಸಿಪಲ್ ಲೆವೆಲ್ ಒಳಗ ಅದ್ರ ಬಗ್ಗೆ ಚರ್ಚೆ ನಡ್ದೈತಿ. ಅವರು ಮೀಟಿಂಗ್ ಒಳಗ ಆ ಫೈಲ್ನ ಮುಂದಿನ ಹಂತದಾಗ ಮೂವ್ ಮಾಡಿ Yogi Adityanath ಅವ್ರ ತನಕ ತಲುಪಿಸೋ ಕೆಲಸ ಮಾಡೋರದಾರ. ಅದು ಎಷ್ಟು ಹೆಸರಿ, ಐವತ್ತಕ್ಕೂ ಹೆಚ್ಚು ಹೆಸರುಗಳು ಮೊಘಲರ ಇಟ್ಟಿದ್ವು ಅಂತವ ಅದಾವ. ಅವೆಲ್ಲ ನಾವ್ ಯಾಕೆ ಫಾಲೋ ಮಾಡ್ಬೇಕು? ಮೊಘಲರು ನಮ್ಮ ದೇಶನ ಲೂಟಿ ಮಾಡ್ದವ್ರು, ನಮ್ಮ ಸಂಪತ್ತನ್ನ ಹಾಳು ಮಾಡಿದವ್ರು, ನಮ್ಮ ಹಲವಾರು ದೇವಸ್ಥಾನಗಳನ್ನ ಕೆಡಿ ಹಾಕ್ದವ್ರು. ಅವ್ರು ಇಟ್ಟಿದ ಹೆಸರು ನಮಗ್ ಬ್ಯಾಡ ಅಂದ್ರ ಬ್ಯಾಡ, ನಮಗ್ ಬದಲಾಯಿಸ್ಕೊಡ್ರಿ ಅಂತ ಬೇಡಿಕೆ ಇಟ್ಟಾರ. ಅವ್ರು ಯಾವ್ಯಾವ ಊರುಗಳ ಹೆಸರನ್ನ ಬದಲಾಯಿಸ್ಬೇಕು ಅಂತ ಹೇಳಾಕತ್ತಾರ. ಅದ್ರಾಗ ಒಂದು ನಾಲ್ಕು ಹೇಳ್ತಾನೆ ಕೇಳ್ರಿ.
ಔರಂಗಾಬಾದ್ ಹೆಸರನ್ನ ಲಕ್ಷ್ಮೀ ನಗರ ಅಥವಾ ನಾರಾಯಣಿ ಧಾಮ್ ನಗರ ಅಂತ ಇಡ್ಬೇಕಂತ ಬೇಡಿಕೆ ಇಟ್ಟಾರ. ಮದನ್ಪುರ್ ಗೋಲ್ ಚಬುತ್ರಕ್ಕೆ ಸಿದ್ಧಪೀಠ ಅಥವಾ ಸಿದ್ಧ ಮಹಲ ಅಂತ ಹೆಸರಿಡಬೇಕು ಅಂತ ಅನ್ನತ್ತಾರ. ಇನ್ನ ಬಲಸ್ಪುರಕ್ಕ ಬ್ರಹ್ಮೇಶ್ವರ ಮಹಲ್ ಅಥವಾ ಬ್ರಹ್ಮತೀರ್ಥ ಅಂತ ಬದಲಾಯಿಸ್ರಿ ಅನ್ನಕತ್ತಾರ. ಗೋಲ್ಗಡ್ಡಕ್ಕ ವಿಶ್ವಕರ್ಮ ನಗರ ಅಥವಾ ವಿಶ್ವಕರ್ಮ ತೀರ್ಥ ಅಂತ ಇಡಬೇಕು ಅಂತ ಬೇಡಿಕೆ ಇಟ್ಟಾರ. ಪಿಲಿಕೋಟಿಗೆ ಸ್ವರ್ಣ ತೀರ್ಥ ಅಂತ ಹೆಸರು ಬೇಕು ಅನ್ನಕತ್ತಾರ. ಕಜ್ಜಕಪುರಕ್ಕ ಸರಯ್ಯ, ಅಂಬಯ ಮಂಡಿಗಿ ಅಮರೇಶ್ವರ ತೀರ್ಥ, ಹಿಂಗ ಹೆಸರುಗಳನ್ನ ಬದಲಾಯಿಸಬೇಕು ಅಂತ ಬೇಡಿಕೆ ಇಟ್ಟಾರ. ಐವತ್ತು ಪ್ರದೇಶಗಳ ಹೆಸರನ್ನ ಆಲ್ರೆಡಿ ಡಿಸೈಡ್ ಮಾಡಿ ಲಿಸ್ಟ್ ಕೊಟ್ಟು ಬಿಟ್ಟಾರ. ಸರ್ಕಾರ ಅದನ್ನ ಯಾವ್ದಕ್ಕೆ ಯಾವ್ದನ್ನ ಇಡಬೇಕು ಅಂತ ಡಿಸೈಡ್ ಮಾಡ್ಬೇಕು ಅಷ್ಟ. ಅಲಹಾಬಾದ್ ಇದ್ದಿದ್ದು ಪ್ರಯಾಗ್ರಾಜ್ ಆಗೇತಿ ಅಂತಂದ್ರ ಈ ಲಿಸ್ಟ್ ಒಳಗಿರೋ ಹೆಸರು ಆಗೇ ಆಗ್ತಾವ. ಯಾಕಂದ್ರ Yogi Adityanath ಅವರು ಹಿಂದೂಗಳ ಬೇಡಿಕೆಗೆ ಇಲ್ಲ ಅಂತ ಅನ್ನಲ್ಲ ಅವರು. ಈಗ ಆಲ್ರೆಡಿ ಹಿಂದೂಗಳಿಗೆ ಎಷ್ಟಾಗ್ಬೇಕು ಅಷ್ಟು ಉತ್ತರ ಪ್ರದೇಶದಾಗ ಕೆಲಸ ಮಾಡಾಕತ್ತಾರ. ಈಗ ಈ ಬೇಡಿಕೆನು ಈಡೇರಿಸ್ತಾರಂತ ಮಂದಿ ನಂಬ್ಯಾರ. ಆ ನಂಬಿಕೆ Yogi Adityanath ಅವರು ಸುಳ್ಳು ಮಾಡಂಗಿಲ್ಲ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವ ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.